Audio Jungle.
ಈ ಭೂಮಿ ಮೇಲೆ ಬಹಳಷ್ಟು ಸಂಘ ಸಂಸ್ಥೆಗಳಿವೆ, ಆದರೆ ಶಿಸ್ತಿನ ಸುಸಂಸ್ಕೃತಿಯಿಂದ ಇಡೀ ಸಮುದಾಯಕ್ಕೆ ಸೇವೆಯನ್ನು ಸಲ್ಲಿಸುವಲ್ಲಿ ಲಯನ್ಸ್ ಕ್ಲಬ್ ಅಗ್ರಸ್ಥಾನದಲ್ಲಿದೆ ಎಂದು ಅರಕಲಗೂಡಿನ ವಿಶ್ವ ಬ್ರಹ್ಮ ಮಹಾ ಸಂಸ್ಥಾನ ಅರೆಮಾದನಹಳ್ಳಿ ಮಠದ ಶ್ರೀ ಶಿವ ಸುಜ್ಞಾನ ತೀರ್ಥ ಮಹಾಸ್ವಾಮೀಜಿ ತಿಳಿಸಿದರು. ನಗರದ ಚನ್ನಪಟ್ಟಣದಲ್ಲಿರುವ ಗೋಮತಿ ಕಲ್ಯಾಣ ಮಂಟಪದಲ್ಲಿ ಲಯನ್ಸ್ ಮತ್ತು ಲಿಯೋ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರಾದೇಶಿಕ ಸಮ್ಮೇಳನದ ಪೂಜಾ ಹೆಸರಿನ ಕಾರ್ಯಕ್ರಮವನ್ನು ಲಯನ್ಸ್ ಪ್ರಾದೇಶಿಕ ಚೇರ್ಪರ್ಸನ್ ಕೆಜೆ ನಾಗರಾಜ್ ಪತ್ನಿ ಎಂಟಿ ನೀಲಾವತಿ ಉದ್ಘಾಟಿಸಿದರು. ಇದೇ ವೇಳೆ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನದಲ್ಲಿ ಮಾತನಾಡಿದ ಸ್ವಾಮೀಜಿ ಅವರು, ಸೇವೆ ಸಲ್ಲಿಸುವಾಗ ಎಲ್ಲ ರೀತಿಯ ಸೇವೆ ಮಾಡಬೇಕು ಎಂಬುದು ಲಯನ್ಸ್ ಕ್ಲಬ್ನ ಉದ್ದೇಶವಾಗಿದೆ. ಮನುಷ್ಯನ ಜೀವನವು ಪರೋಪಕಾರಕ್ಕಾಗಿಯೇ ಇದೆ ಎಂಬುದು ನಮ್ಮ ಹಿರಿಯರು ಇಂದಿನಿಂದಲೂ ಹೇಳಿಕೊಂಡು ಬಂದಿದ್ದಾರೆ. ಪರೋಪಕಾರ ಮಾಡದಿದ್ದರೆ ನಮ್ಮ ಜೀವನ ಸಾರ್ಥಕತೆ ಆಗುವುದಿಲ್ಲ. ಇಡೀ ಪ್ರಕೃತಿಯೇ ಪರೋಪಕಾರವಾಗಿದೆ. ಹರಿಯುತ್ತಿರುವ ನದಿ, ಫಲ ಕೊಡುತ್ತಿರುವ ವೃಕ್ಷ, ಹಾಲನ್ನು ಕೊಡುವ ಹಸು ಇವೆಲ್ಲವನ್ನು ತೋರಿಸಿ ಹೇಳುವಾಗ ಕೂಡ ಪರೋಪಕಾರಕ್ಕಾಗಿಯೇ ಇರುವುದು ಎನ್ನುವ ಮಾತನ್ನು ವಾಲ್ಮೀಕಿ ಮಹರ್ಷಿಯು ಅಂದಿನ ಕಾಲದಲ್ಲಿಯೇ ಲವಕುಶರಿಗೆ ಹೇಳಿದ ಮಾತು ಎಂದರು. ಮೈಸೂರಿನ ರಾಮಕೃಷ್ಣ ವಿದ್ಯಾಶಾಲಾ ನಿವೃತ್ತ ಕನ್ನಡ ಉಪನ್ಯಾಸಕ ಎಸ್ಎಸ್ ರಮೇಶ್ ಮಾತನಾಡಿ, ಲಯನ್ಸ್ ಎಂದರೆ ನಿಸ್ವಾರ್ಥ ಸಂಸ್ಕಾರಯುತ ನಡೆ ಸಮಾಜದಲ್ಲಿ ಉತ್ತಮ ಪರಿಣಾಮ ಬೀರಲಿದೆ. ಅರ್ಥಪೂರ್ಣ ಜೀವನ ಮತ್ತು ಸಾರ್ಥಕ ಜೀವನ ನಡೆಸುತ್ತಿದ್ದು ಸೇವೆ ಮಾಡುವುದಕ್ಕೆ ಇನ್ನಷ್ಟು ಶಕ್ತಿ ಕೊಡಲಿ ಎಂದು ಶುಭ ಹಾರೈಸುತ್ತೇನೆ ಎಂದರು.
ಸಾಧ್ಯ ಇಲ್ಲ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಿಮ್ಮ ಈ ಸೇವಾ ಮನೋಭಾವ, ನಿಮ್ಮ ಸಂಸ್ಕಾರಯುತವಾದಂತಹ ಮನಸ್ಸಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಮತ್ತಷ್ಟು ಸೇವೆಯನ್ನು ಮಾಡೋದಕ್ಕೆ ಆ ಹಾಸನಾಂಬೆ ಅನುಗ್ರಹವನ್ನು ಮಾಡಲಿ, ಆಶೀರ್ವಾದವನ್ನು ಮಾಡಲಿ. ಹೇಳಬೇಕಾದ ಮಾತನ್ನು ಹೇಳಿದ್ದೀನಿ. ಸಮಯ ಹೆಚ್ಚು ತೆಗೆದುಕೊಂಡಿದ್ರೆ ದಯಮಾಡಿ ನನ್ನ
ಕರ್ತವ್ಯ ಅಂತಕ್ಕಂಥದ್ದನ್ನು ನಮ್ಮ ಹಿರಿಯರೆಲ್ಲ ತೋರಿಸಿಕೊಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ಬಹುಶಃ ಈ ಒಂದು ಸಂಸ್ಥೆ ಇಡೀ ಜಗತ್ತಿನಲ್ಲೇ ತನ್ನದೇ ಆಗಿರ್ತಕ್ಕಂಥ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಒಂದು ಮಾತನ್ನು ಹೇಳಲಿಕ್ಕೆ ನಮ್ಗೆ ಸಂತೋಷ ಅನ್ನಿಸ್ತದೆ. ಬಹಳಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಆದರೆ ಶಿಸ್ತಿನ ಸುಸಂಸ್ಕೃತತೆಯಿಂದ ಇಡೀ ಸಮುದಾಯಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥ ಸಂಸ್ಥೆಗಳಲ್ಲಿ ಇದು ಅಗ್ರಗಣ್ಯ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಅಷ್ಟೇ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಹೇಗೆ ನೀವು ಹೆಸರನ್ನು ಇಟ್ಕೊಂಡಿದ್ದೀರಿ ಲಯನ್ ಸಂಸ್ಥೆ ಅಂತ, ಸಿಂಹ ಒಕ್ಕೂಟ ಅಂತ ಅರ್ಥ ಆಗ್ತದೆ ಅಂತ ಅನ್ನಿಸ್ತದೆ. ಹೇಗೆ ಒಂದು ಅರಣ್ಯದಲ್ಲಿ ಸಿಂಹ ತನ್ನ ಅಗ್ರಸ್ಥಾನವನ್ನು ಹೊಂದಿರುತ್ತೋ ಹಾಗೆ ಜಗತ್ತಿನಲ್ಲಿ ಪರೋಪಕಾರವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅಂಥ ಅಗ್ರಸ್ಥಾನ ಈ ಲಯನ್ ಸಂಸ್ಥೆಗೆ ಇದೆ ಅಂತ ಹೇಳಲಿಕ್ಕೂ ಅಷ್ಟೇ ಸಂತೋಷ ಅನ್ನಿಸ್ತದೆ.
ಇದೇ ವೇಳೆ Lions governor B M Bharathi, chairperson K J Nagaraj, ಪತ್ನಿ ಎಂಟಿ ಲೀಲಾವತಿ, ಸಮ್ಮೇಳನಾಧ್ಯಕ್ಷ ಬಿಇ ನಟೇಶ್ ಕುಮಾರ್, ಕಾರ್ಯದರ್ಶಿ ಎಚ್ ಕೆ ನಾಗೇಶ್, ಖಜಾಂಚಿ ಎಚ್ ಸಿ ಕುಮಾರ್, ಪ್ರಾಂತೀಯ ರಾಯಭಾರಿ ವಿಶಾಲಾಕ್ಷಿ, ವಲಯಾಧ್ಯಕ್ಷೆ ರೂಪಾ ಆನಂದ್, H S Shivaswamy, Syed Naheed, K C Akshay, K S Lakshmish, Arvind Shaiva, Hassan Lions ಕ್ಲಬ್ನ ಅಧ್ಯಕ್ಷರಾದ ಐಜಿ ರಮೇಶ್, ಕಾರ್ಯದರ್ಶಿ ಬಿಎಂ ರವಿಕುಮಾರ್, ಖಜಾಂಚಿ ಸಿಬಿ ನಾಗರಾಜ್, ಲಿಯೋ ಅಧ್ಯಕ್ಷೆ ಬಿಎಲ್ ಸುವರ್ಚಲ, ಕೆಆರ್ ಮಮತೇಶ್, ಮಾಜಿ governor H S Manjunath, B V Hegde, K R Mallesh Gowda, S K Satyanarayan, H R Chandregowda, Malathi Hegde, C Shivaswamy, B V Lokesh, Prakash S H, Thimmaraya Shetty, Boranagowda ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV forty six Malenadu news, Hassan.